ಹಿಂಗಾತಲ್ಪ ನಮ್ಮ ಬಾಳೆ ಅಂತ ಭಾಳ ಬೇಜಾರಾಗ್ಬಿಟ್ಟೈತೆ. ನನ್ನ
ನಾನು ಬೈದು ಎಬ್ಬಿಸ್ಕೊಂಡು ಊಟ ಹಾಕೊಂಬಂದೀನಿ, ನಾನು ಊಟ ಮಾಡ್ಸಕತ್ತೀನಿ.
ಹೆಂಡತಿ ದುಡ್ಯಾಕದ್ರು ಸಾಲವಲ್ದು, ಯಾಕರೆ ಮನೆ ನಾವು ಒಪ್ಕೊಂಡು ಅನ್ಸ್ಬಿಟ್ಟೈತೆ ನಮ್ಗೆ.
ಹಾಯ್ ಸ್ನೇಹಿತರೆ, good morning, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ, ಮಸ್ತ್ ಇದೀವಿ. ಬರ್ರಿ, ಇವತ್ತು ಸಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ನಾನು. ಇವತ್ತಿನ ದಿನ ಏನೆಲ್ಲ ಇರ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ.
ಇನ್ನೊಂದು ನಾವು ಮೊತ್ತ ತಂದು.
ಅಯ್ಯೋ ನೋಡ್ರಿ, ಆ ಕೂಸನ್ ತೋರಿಸ್ಬೇಕಂತ ತೋರಿಸ್ತೀನಿ ನೋಡ್ರಿ. ಹೇಳ್ಕಂದ, ಏನೇನು ಮಾಡಿ ಬಂದೆಪ್ಪ ಎದ್ದು? ಏನೇನು ಮಾಡ್ದಿ?
ಹೆಚ್ಚಿ ಮೊತ್ತ ತಂದೆ.
ಹ್ಞೂ ಹ್ಞೂ
ಆಮೇಲೆ ಔಷಧಿ ತಗೊಂಡ.
ಹ್ಞೂ
ಆಮೇಲೆ ಬಾದಾಮಿ ತಗೊಂಡು ತಿನ್ನುತ್ತೀನಿ.
ನೋಡ್ರಿ, ಜಾಣ ಅದು, ಭಾಳ ಜಾಣ ಕೂಸೈತ್ರಿ ಅದು ನೋಡ್ರಿ.
ಅದು ತೊಗೊಂಡು ಬಲ್ಲುವ ಈ ತವ ಮಾಡ್ಬಿಟ್ಟೆ ಜನ ಮುಸಿ ತೊಗೊಂಡು ಬಲ್ಲುವ ಈ ತವ ಮನೆಯ ಅವರು ಸೊಳ್ಳೆ ಬಿಟ್ಟು ನೀವು.
ಹ್ಞೂ ಹ್ಞೂ ನೀರು ಚೆಲ್ಬಿಟ್ಟೆ ಸ್ವಲ್ಪ ತೊಗೊಂಡುವಾಗ. ನೋಡ್ರಿ, ಆ ಹುಡುಗಗ ಏನೋ ಹೇಳ್ಸೋಣಲ್ರಿ. ಇವ ಮನ್ವಿತ್ನ ಅದ ನೋಡ್ರಿ, ಅವನ ಹೇಳ್ಸಂತ. ನಾವು ಸ್ಕೂಲ್ಗೆ ಹೋಗೋದಂದ್ರೂ ಕೂಡ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ನನಗೆ ತಲೆನೋವು ಅವನು. ಯಾಕಂದ್ರೆ ಎದ್ದು ಬಂದು ಕುತ್ಕೊಂತಾನೆ ಇಲ್ಲಿ ಇಲ್ಲಿ ಕುತ್ಕೊಂಡು ಸ್ವಲ್ಪ ಬುಕ್ಸ್ ಅದು ನೋಡ್ಕೋತ ಅವನ ಥರ ಅವನ ಬೇರೆ ಅದನ್ರಿ. ದಿನಾನ ಹಾಗೆ ಅವನು ಎದ್ದು ಬುಕ್ ಏನೋ ಒಂದು ಹಿಡ್ಕೊಂಡು ಕುಂದಿರ್ತಾನೆ, ಅಲ್ಲ ಆಟ ಆಡ್ತಾನೆ, ಇಲ್ಲ ಏನಾದ್ರು ಒಂದು ಬುಕ್ ಹಿಡ್ಕೊಂಡು ಕೂತಿರ್ತಾನೆ. ನಾನು ಹಾಗೆ ಮನು ಬ್ರಷ್ ಮಾಡಿ, ಮನು ಜಳಕ ಮಾಡಕ್ಕೆ ಹೋಗು, ಮನು ಬ್ರಷ್ ಮಾಡಿ, ಮನು ಜಳಕ ಮಾಡಕ್ಕೆ ಹೋಗು ಅಂದು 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 ನಂದು ಅಲ್ಲಿ ಅಡಿಗೆ ಇರ್ತೈತಿ ವಾಪಸ್ಸು. ಇವತ್ತು ಸಂಡೇ ಅಲ್ರಿ, ಇವತ್ತು ಇನ್ನೂ ಲೇಸಿ ಆ ಹುಡುಗ, ಎದ್ದು ಕೂತಿದ್ದಿಲ್ಲ ಇನ್ನು. ಇವ್ ನೋಡ್ರಿ, ಹೇಳಿಲ್ಲ ಕೇಳಿಲ್ಲ, ನಾ ಏನು ನನ್ನ ಜೊತೆ ಹೇಳ್ಸೋಣದು ಇಲ್ಲ. ಸೀದಾ ಹೋಗ್ಯಾನ, ಫ್ರೆಶಪ್ ಆಗಿ ಬಂದಾನ. ಬಂದು ಅಲ್ಲಿ ಮೇಲಿಟ್ಟಿದ್ದೆ ಅವನ್ನ ಬಾದಾಮಿ, ಅವ್ನು ತೊಗೊಂಡಂತ ತಾನ ಮೇಲಿದ್ದು ಆ ಶರ್ಟ್ ಇದು ತೊಗೊಂಡನ ನೀರು, ಅದಕ್ಕೆ ಒಂದು ಸ್ವಲ್ಪ ನೀರು ಚೆಲ್ಲಿ ಬಂದಿದ್ದಲ್ಲಿ ಅದನ್ನ ಹೇಳಿದವ. ಈಗ ನಾ ಮನ್ವಿತ ಆದ್ರೆ ಮಮ್ಮಿ ಅಲ್ಲಿ ಇಟ್ಟಿ ಅಲ್ಲಿ ಕೊಡು ಬಾ ಅಂತಾನ. ಅವ್ನ್ಗೆ ಜನರಲ್ ನಾಲೆಜ್ ಅನ್ನೋದು ಕಡಿಮೆ ರೀ. ಏನು ಅಂತಂದ್ರೆ ಭಾಳ ಫಾಸ್ಟ್ ಅದಾನ.
ನಾನು ಈ ತವ ಮಾತಂದು ಬಂದೆ, ನೀವು ಸತ್ತಂದು ಬಂದೆ.
ಹ್ಞೂ ಚೆಲ್ಕೊಂಬಂದ್ಬಿಟ್ಟೆ ನೀರನ್ನ. ಹಾಂ
ಇಲ್ಲಿಂದ ಇಲ್ಲಿ ಮಟ್ಟ ಅಲ್ಲ, ಇಲ್ಲಿಂದ ಬಯ್ಯ ಇಲ್ಲಿ ಮಟ್ಟ ಅಟ್ಟ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬರ ಇಲ್ಲೂ ನಿವಾಸಲ್ಲವ ಜನ ಹೊಸ.
ಚೆಲ್ಯಾವ ಒರ್ಸ್ನಿ, ಆಮೇಲೆ ಒರ್ಸ್ತೀನಿ ತಿನ್ ನೀನು. ಅಲ್ಲಿ ಚೆಲ್ಯಾವ. ಹ್ಞೂ ಸರಿ, ನೀನು ಎಲ್ಲದು ಪ್ರಯತ್ನ ಪಡ್ತಾನೆ ರೀ ಅವ. ಚೆಲ್ಲಿ ಇನ್ನೊಂದು ಸ್ವಲ್ಪ ಹಾಳು ಎಲ್ಲಿಗೆ ಏನಾರ ಅಲ್ಲಿ ಪ್ರಯತ್ನ ಪಡ್ತಾನೆ ಒಬ್ಬನೇ ಮಾಡ್ಕೊಳಕ್ಕೆ ಎಲ್ಲಾನ. ಆದ್ರೆ ಅವ್ನು ಹಂಗಲ್ಲ, ಅವ್ನು ತಂದು ಮಾಡ್ಕೋತಾನ, ಸ್ವಲ್ಪ ಹೇಳ್ಸ್ಕೊತಾನ. ಅದ ತಿನ್ನು ಉಣ್ಣೋ ವಿಷಯದಾಗ ಇವನ್ ಥರ ಇಲ್ರಿ ಅವನು. ಅವ್ನ್ಗೆ ಎಲ್ಲದು ಕೈಯಾಗ ಕೊಡಬೇಕು.
ಮಮ್ಮಿ ಎತ್ತಂತ ತಿನ್ನಬೇಕು, ಎತ್ತಂದ ಸಿಪ್ಪಿ ಬಿಸಂತ ಸಿಪ್ಪಿ ಅಟ್ಟಿ ತಿನ್ನಬೇಕು.
ಹಾಂ ಹಾಂ ಈಗ ಇವ್ನು ಹಿಂಗೆ ಅದಾನಿಲ್ರಿ, ಮಮ್ಮಿ ಏನೋ ನೆನ್ಸಿಟ್ಟ ಅವ್ನು ತಿನ್ಬೇಕು ನಾನು ಅನ್ನೋದು ಬಂದು ಕೂತಾನಿಲ್ಲ. ಆದ್ರೆ ಅವ್ನು ಹಾಗಿಲ್ಲ, ಎಲ್ಲದೂ ನಾ ಹೇಳ್ಬೇಕು, ತಿನ್ನೋದು ಹೇಳ್ಬೇಕು, ತಿನ್ನು ಅನ್ಬೇಕು, ತಂದು ಕೊಡಬೇಕು. ಅವ್ನು ಹಂಗೆ ಅದಾನ್ರಿ. ನಿಮ್ಮ ಮನ್ಯಾಗ ಆ ಥರ ಮನ್ವಿತಂತ ಯಾರಾದರೂ ಮಕ್ಳಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಅಂಥ ಮಕ್ಕಳನ್ನ ಇದನ್ನ ಏನು ಸಂಭಾಳ್ಸೋದು ಭಾಳ ಕಷ್ಟ ರೀ.
ಓದು ಬರೆದು ಅದ್ರಾಗ ಅಷ್ಟ ಇದ್ರೆ ಅಲ್ರಿ ಮಕ್ಳು, ಎಲ್ಲದ್ರಾಗ ಇದು ಇರ್ಬೇಕು. ಸ್ವಲ್ಪ ಅವ್ನು ಆ ಥರದಾಗ ಭಾಳ ಸೈಲೆಂಟು. ಊಟದ ವಿಷಯದಾಗ ಗಮನ ಇಲ್ಲ. ಮನೆಗೆ ಏನೋ ಮಾಡ್ಯಾಳ ಮಮ್ಮಿ ಅಂದರೂ ಗಮನ ಇರೋದಿಲ್ಲ, ತಿನ್ಬೇಕನ್ನೋದೇ ಇಲ್ಲ ಹುಡುಗ.
ಮಮ್ಮಿ ಮಮ್ಮಿ, ಅಪ್ಪ ಬಂದ.
ಗೇಟ್ ಹಾಕೈತಿಲ್ಲ?
ಇಲ್ಲ.
ಏ ಶೋ ಹಾಕ್ಲೇ ಬಜ್ಜಿ. ಹೈ ಶೋ, ನಡಿ ನಡಿ ನಡಿ, ಕೊಡ್ತೀನಿ ಅಂತ ಸರಿ, ನೀವು ಹೊರಗೆ ವಾಪಸ್ ಕೊಡ್ತೀನಿ, ನಡಿ ನಡಿ ಓಪ ಓ.
ಏನು ಕೊಡೋಣ? ಮಮ್ಮಿ, ಮಮ್ಮಿ, ಒಲ್ಲಿ ಪೇರ್ಲ ಔತಲ್.
ನೋಡ್ರಿ, ಹೊಡಿಬಾರ್ದು ಅವಕ್ಕೆ. ರೊಟ್ಟಿ ಹಾಕಂತ, ರೊಟ್ಟಿ ಹಾಕ್ಲ್ಯಾ?
ಹಾ.
ಹ್ಞೂ, ಹಾಕಂತಡಿ.
ಒಲ್ಲಿ ಪೇರ್ಲ.
ಹೊಡಿಬಾರ್ದು ರೀ, ರೊಟ್ಟಿ ಹಾಕ್ಬೇಕ್ರಿ ಈಗ ನಾ ಅದಕ್ಕೊಂದು. ಅವು ಹಂಗೆ ಕಳ್ಸೋದೇ ಇಲ್ಲ, ಅವು ಹೊಕ್ಕೋ ಅಂದ್ರೆ ಕಳ್ಸಲ್ಲ ನನ್ನ ಮಕ್ಳು. ಅಂಬ ಬಂದೈತೆ ರೊಟ್ಟಿ ಹಾಕ್, ನೀ ತಿನ್ನ, ಎಲ್ಲ ಕೊಡ್ತೀನಿ.
ಎಲ್ಲ ನಾನು ಕೊಡ್ತೀನಿ.
ಹ್ಞೂ, ಹೋಗಿ ಹಾಕೋ, ತಿಂತೈತಿ.
ಒಂದು ಒಂದು ಕೊಡ.
ಏನದು? ಆಕಳನ ಹೋರಿಯ? ಆಕಳ ಹೋರಿ ಅದು. ಕೊಡು, ಇಲ್ಲ ಇಲ್ಲ, ಕೊಡು, ತಿಂತೈತಿ. ಗೇಟ್ನಾಗ ಕೊಡಲೇ ನೋಡ್ರಿ, ಎಷ್ಟು ಎದುರ್ತಾನೆ ನಮ್ಮ ತನು. ಅದು ಹಿಂಗೆ ಕೊಟ್ಬಿಡ್ತಾನೆ ನೋಡಲ್ಲ. ಇಸ್ಕೋ ಅಪ್ಪಾಜಿ, ಕೊಡು. ನೋಡ್ರಿ, ನಮ್ಮ ತನು ಹೆಂಗೆ ಮುಂದುವರ್ ಕೊಡ್ತಾನೆ. ಇದು ಅಂಜತೈತಿ ಎಲ್ಲದಕ್ಕೂ ಕತ್ತಿ. ಕೊಡಮ್ಮ,
ತಿನ್ನು.
ನೀನು ಕೊಡು,
ತಗೋ, ತಿನ್ನ. ಅಯ್ಯೋ.
ಸೀದಾ ಕೊಳ್ಳೆ, ಕೆಳಗಿಂದನೇ ಕೊಡು.
ತಗೋ ತೆವಗೆ.
ಅಯ್ಯೋ ದೇವರೇ, ತಗೋ ತಿನ್ನು, ನಡಿ.
ಇನ್ನೊಂದು ಕೊಡು.
ಈಗ ನಾಷ್ಟಕ್ಕೆ ನಾನು ಅಕ್ಕಿ ಹಿಟ್ಟಲ್ಲೇ ದೋಸೆ ಮಾಡ್ತೀನಿ ರೀ. ನಿನ್ನೆ ಅಕ್ಕಿ ನೆನೆಸಿಲ್ಲ, ಹಿಟ್ಟು ಹಿಟ್ಟಂತ ಐತಿ, ಹಾಗಾಗಿ ದೋಸೆ.
ನಂಗೆ ಮಸಾಲೆ ದೋಸೆ. ನಂಗೆ ಮಸಾಲೆ ದೋಸೆ.
ಹಾಂ ಸರಿ ಮಾಡಿ ದೋಸೆ ಅಂತಾರೆ. ದಿಢೀರ್ ದೋಸೆ ಮಾಡ್ತೀನಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ಹಂಗೆ ಸಿಂಪಲಾಗಿ ಶೇರ್ ಮಾಡ್ಕೋತೀನಿ ರೀ. ಏ ಕಂದ, ಏ ಹಾಬು ಕುಡಿತೀನಮ್ಮ? ಲೇ ಮನು, ಹಾಬು ಕುಡಿತೇನು? ದೋಸೆ ನೋಡ್ರಿ, ದಿಢೀರ್ ದೋಸೆ, ಅಕ್ಕಿ ಹಿಟ್ಟಿನ ದೋಸೆ. ಏನು ಕಲರ್ಫುಲ್ಲಾಗಿ ಕಣ್ಣು ಕಣ್ಣು ಬಿಟ್ಕೊಂಡು ದೋಸೆ ಪರ್ಫೆಕ್ಟಾಗಿ ಬಂದೈತಿ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ. ನಾ ಈ ಥರ ದಿಢೀರ್ ದೋಸೆ ಮಾಡೋದು ಇವೆಲ್ಲ ಜಾಸ್ತಿ, ಆದ್ರೆ ಅಕ್ಕಿ ಹಿಟ್ಟು ಉಪಯೋಗಿಸ್ಕೊಂಡು ಮಾಡೋದು ಕಡಿಮೆ ರೀ. ನಾನು ಇವತ್ತು ಮಾಡಿದ್ದು ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ ನೋಡ್ರಿ, ಏನು ಪರ್ಫೆಕ್ಟಾಗಿ ಆಗೈತಿ ದೋಸೆ. ಇದಕ್ಕೂ ಮುಂಚೆ ಈಗ ಎರಡು ತನು ಮನಗೆ ಹಾಕೊಟ್ಟೇನಿ, ಕ್ರಿಸ್ಪಿಯಾಗಿ ಹಾಕಿದ್ದೆ, ಇನ್ನು ಸ್ವಲ್ಪ ಸಾಫ್ಟಾಗಿ ಹಾಕೊಂಡೀನಿ ನಾನು, ದಪ್ಪಗೆ ಹಾಕೊಂಡೀನಿ ನೋಡ್ರಿ. ಕಲರ್ ನೋಡ್ರಿ ಏನು ಸಖತ್ತಾಗಿ ಬಂದೈತೆ ಅಂತೇಳಿ. ಇದನ್ನ ತಗೊಂಬಿಡೋಣ ಈಗ. ಇದಕ್ಕೆ ಈ ಹಂಚು ತೊಗೊಂಡಾಗಿಂದ ಖುಷಿ ನಂಗೆ ಜಾಸ್ತಿ ದೋಸೆ ಮಾಡೋಕೆ. ಸ್ವಲ್ಪ ನೀರು ಕೊಜ್ಜಿ ಈ ಥರ ಒರೆಸಿ ಮಾಡಿಬಿಟ್ರೆ ಮುಗಿತೈತಿ, ಪಟ್ ಪಟ್ ಬಂದ್ಬಿಡ್ತದೆ ದೋಸೆ. ಹಿಟ್ಟು ನೋಡ್ರಿ, ಇದಕ್ಕೆ ಏನೇನು ಹಾಕೀನಿ ಅನ್ನೋದು ಹೇಳ್ತೀನಿ ನಿಮ್ಗೆ ನಂತರ. ಇದನ್ನು ಅತೀ ಈ ಥರ ಗುಳ್ಳಿ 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 ಬಂದಿತ್ತಂದ್ರೆ ಹಿಟ್ಟು ಪರ್ಫೆಕ್ಟ್ ಐತಿ ದೋಸೆ ಹಿಟ್ಟು ಅಂತ. ನೋಡಿರಿ, ಹಿಂಗೆ ತೂತು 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 ಬೀಳ್ಬೇಕು, ಅವಾಗ ಹಿಟ್ಟು ಭಾರಿ ಐತಿ ಅಂತ. ನಮ್ಮ ತನು ಮನು ತಿನ್ನಾಕತ್ಯಾರ. ನಮ್ಮ ತನುಗಂತೂ ಭಾಳ ಇಷ್ಟವಾಗಿತ್ತು ರೀ.
ಈಗ ನೋಡ್ರಿ, ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಾಕ್ಕೊಂಡೀನಿ. ಇವು ಪೂರ್ತಿ ಕ್ರಿಸ್ಪಾಗಿ ಅವ್ರಿಗೆ ಬಿಡ್ಬೋದು ಇದನ್ನ ಒಂದೇ ಕಡೆನ. ಏ ತಿಂದು ಖಾಲಿ ಮಾಡಿದ್ರ ಇಲ್ಲ. ನಾ ಸ್ವಲ್ಪ ಚಹಾ ಮಾಡ್ಕೊಂಡೇನಿ ರೀ, ಆರು ಹೋತ ನಮ್ಮ ತನೂ ಅವಸರಕ್ಕೆ ಚಹಾ ಬೇಸೋಸ್ಕೊಲೇ ಇಲ್ಲ, ಅಲ್ಲೇ ಬಿಟ್ಟುಬಿಟ್ಟೆ ಮಾಡಿ. ಎಲ್ಲ ತಣ್ಣಗಾಗ್ಬಿಟ್ಟೈತ್ರಿ ಚಹಾ. ಛೇ. ಅದೊಂದು ಚಟ ಚಾದ್ದು, ಏನೇ ತಿನ್ನೋಕೆ ಮುಂಚೆ ಹೊಟ್ಟೆಗೆ ಹಾಕ್ಕೋಬೇಕು ಅನ್ನೋದು. ನೋಡ್ರಿ, ಜಾಸ್ತಿ ಉರಿ ಇಟ್ಟೀನಿ, ಕಲರ್ ಹೆಂಗಾತು. ಮೀಡಿಯಮ್ ಉರಿ ಇಟ್ರೆ ಈ ಥರ ಬರ್ತೈತಿ ಪರ್ಫೆಕ್ಟಾಗಿ ಗೋಲ್ಡನ್ ಕಲರ್. ಸ್ವಲ್ಪ ಉರಿ ಹೆಚ್ಚಾತು. ಫ್ಲೇಮ್ ಒಳಗಿಟ್ರೆ ಇಷ್ಟು ಪರ್ಫೆಕ್ಟಾಗಿ ಇಷ್ಟು ಕಲರ್ಫುಲ್ಲಾಗಿ ಬರುತ್ತೆ ದೋಸೆ. ಒಂಚೂರು ಜಾಸ್ತಿ ಉರಿ ಒಳಗೆ ಬೇಯಿಸ್ಕೊಂಬಿಟ್ರೆ ಸ್ವಲ್ಪ ಕಪ್ಪಿನ ಮೇಲೆ ಬರ್ತೈತಿ. ಈ ಥರ ಇಟ್ಕೊಂಡ್ರೆ ಹಿಂಗೆ ಬರ್ತೈತಿ ನೋಡ್ರಿ, ಎಷ್ಟು ಚಂದ ಐತಿ ಕಲರ್. ಹೆಂಗೈತಿ ದೋಸೆ ನೋಡ್ರಿ, ನೋಡಿದ್ರೆ ಗೊತ್ತೈತಿ ಹೆಂಗೆ ಕಣ್ ಕಣ್ ಬಿಟ್ಟವಂತೆ.
ಸೂಪರ್.
ಸೂಪರ. ತಿನ್ರಿ, ಸೂಪರ್. ರಾತ್ರೆಲ್ಲ ಮಳೆ ಹೊಡೆದೈತ್ರಿ, ಬಟ್ಟೆ ತಕೊಳಕ ದಾರಿ ಇಲ್ಲ. ಹೋಗೋದಾಕಿದ್ವು ಎಲ್ಲ ಹಸಿ ಹಂಗದು, ಈಗ ಹಂಗೈತಿ, ಹೋಗುತ್ತಾ ಬರ್ತಾ ಹೋಗುತ್ತಾ ಬರ್ತಾ ಹಾಗಾಗಿ ಸುಮ್ಬಿಟ್ಟೆ ನಾನು, ತೆಗಿಯಕ್ಕೆ ಹೋಗಿಲ್ಲ. ನಮ್ಮ ದೋಸೆ ಆಗಿತ್ತು, ರೆಡಿ ಆಗೈತಿ, ತಗೊಳೋಣ. ನೋಡ್ರಿ, ಒಂದ್ಸರಿ ಟ್ರೈ ಮಾಡಿರಿ. ದಿಢೀರ್ ಅಕ್ಕಿ ಹಿಟ್ಟಲ್ಲಿ ಮಾಡೋವಂಥ ದೋಸೆ ಪರ್ಫೆಕ್ಟಾಗಿ ಭಾರಿ ಮಸ್ತ್ ಆ್ಯಂಡ್ ಮಸ್ತಾಗಿ ಬಂದವು. ಕೇಳಿದ್ರೆ ಮನ್ವೀತು ಇವತ್ತು ಸಂಡೇ ಆದರೂ ನಾನು ಸ್ಕೂಲ್ಗೆ ಹೋಗ್ತೀನಂತೆ, ಸ್ಕೂಲ್ಗೆ ಹೋದ್ನಾ.
ಮನ್ವಿತಲ್ಲ ತನ್ನ.
ತನೂನು ನಾ ಇಲ್ಲೇ ಅಂಗನವಾಡಿಗೆ ಹೋಗ್ಬರ್ತೀನಿ ಮಮ್ಮಿ ಅಂತೇಳಿ ಅಂಗನವಾಡಿಗೆ ಹೋದ್ರಿ.
ಹೌದಾ?
ಹಾಂ.
ಮತ್ತೆ ಟಿವಿ ಯಾರು ನೋಡತ್ತಿದೆ ಎಷ್ಟೊತ್ತನ?
ಟಿವಿ ಇಷ್ಟೊತ್ತನ ನಾನಾ ಕೂತಿದ್ದೆ, ಕೆಲಸ ಇಲ್ಲ ನಂಗೆ, ಅದಕ್ಕೆ.
ಹೌದಾ?
ಹಾಂ, ಇಲ್ಲೇ ಕೂತಿದ್ರಿ ನೋಡ್ಕೊತ.
ಸೊಬಸ್ ನೀ ನೋಡು, ತಾಲಿಪಟ್ ಮಾಡು.
ರೀ ಅವ್ರು ಹೋಗ್ಯಾರ, ನಾವು ಹೊರಗೆ ಹೋಗ್ಬರ್ರಿ. ಹಾಂ, ಡ್ರೆಸ್ ಹಾಕೋಲೆ
ಬರ್ರಿ ಹೋಗೋಣ. ಹಾ, ನಾನ.
PW.
ಎಲ್ಲಾರು ಹಾಕಿರ ಅಂದ್ರ.
ಏನಂದ? ಏನಂದ್ರಿ?
ಏನಂದಿ?
PW.
ಪೀಠ ವ್ಯೂ ಅಂತ.
ನಾನು ಬಂದೆ ಅಂದೇನ ಕೆಂಪಿ. ಸಬಾಷ್ ಒಂದ್ ಹೇಳಿದಪ್ಪ, ಅಲ್ಲಿ ಮಸ್ತ ತರಕಾರಿ ಇತ್ತು ಫ್ರೆಶ್.
ಅದು ಹಣ್ಣು ಹಣ್ಣಾಗೈತಿ ಸಬ್ಬಸ್ಗಿ ಅಂತಂದಿರಲ್ಲ ಅವ್ರು.
ಯಾವ್ದು ಏನ್ ಬೇಕಾ ಇಲ್ಲಿ ಇದು ಹಂಗ ಇತ್ತು, ಎಲ್ಲ ಹಂಗ ಐತೆ, ಅದ್ರಾಗ ಬೆಟ್ರ್ ತರ್ತೀನಿ ಆಮೇಲೆ.
ಹಾಂ, ತಂದಿದ್ರೆ ಅಟ್ಲೀಸ್ಟ್ ಬಿಸಿಬೇಳೆ ಭಾತ್ ಥರ ಮಾಡ್ತಿದ್ದೆ ಎಷ್ಟೋ ದಿನ.
ನೀ ಹೌದಲ್ಲ
ಕೂಸಂತದು.
ಅಷ್ಟೇ ತಗೊಂಡಿದ್ದೀನಿ.
ಅಯ್ಯೋ ಅಯ್ಯೋ, ದುಃಖ ನೋಡ್ರಿ ಒಂದು.
ಅವನೇ ತಗೊಂಡಿದ್ದಕ್ಕ ನೀನೇ ತಗೊಂಡೆ ಅಲ್ಲಿಗೆ.
ಮನು ದೊಡ್ಡವಾಗಿಲ್ಲ ಅಪ್ಪಾಜಿ, ಅಳೋದು ಬಿಡು, ಧೈರ್ಯ ತಗೋ.
ಲೇ, ಅವನಕಿಂತ ಜಾಸ್ತಿ ನೀನೇ ಎತ್ಕೊಂಡಿಲ್ಲ.
ನೀ ಪಾಪು ಇದ್ದಾಗ
ಸಣ್ಣವಿದ್ದಾಗ ಪಾಪ ಇದ್ದಾಗ ಎಲ್ಲಿ ಕೆಳಗಿಳಿಸ್ತಿದ್ದಿಲ್ಲ ನಿನ್ನ.
ಅವಾಗ ನಂಗೆ ನೆನಪಿಲ್ಲ.
ಮತ್ತ
ಈಗ
ಈಗ ನೀ ನಾನು ಎತ್ಕೋಬೇಕಂದ.
ಈಗ ಈಗ ನನ್ನ ಸೇಮ್ ನಿನ್ನಂಗೆ ನಾನು ಡ್ಯೂಟಿ ಮಾಡ್ತೀನಿ. ನೀ 6ಕ್ಕೆ ಹೋಕ್ಕಿ, ನಾ 8ಕ್ಕೆ ಹೋಕ್ಕೀನಿ ಅಷ್ಟ. ನೀ ಅಟ್ಲೀಸ್ಟ್ ಮನ್ಯಾಗ ಅಲ್ಲ, ಮಧ್ಯಾಹ್ನ 1 ಅವರ್ ಮನೆಗಾರ ಬರ್ತಿ, ನಾ ಅದು ಬರಲ್ಲ ಅಂತ ನಾವು.
ಇಷ್ಟು ಮಿಸ್ ಮಾಡ್ಕೋತೇನ?
ಹ್ಞೂ, ಆಟ್ ಮಿಸ್ ಮಾಡ್ತಾನಾತ ಸುಂದ್ರ.
ಮೇಲೆ ತುವ.
ಮ್ಯಾಲ ತೋರಂಗಿಲ್ಲ ಅವ ಈಗ.
ಯಪ್ಪ, ದೊಡ್ಡವಾಗನ್ ಬಿಡು ಪಪ್ಪ ತುರಾಕ. ಹಂಗೆ ತಿರುಗಿಸ್ರಿ, ಬೇಡ ತೂರ್ಬೇಡ್ರಿ, ದೊಡ್ಡವದನ. ಯೋ ಲೇಕಂದ ಪಾಪ ಅಲ್ಲೇ ನೀ ಹಂಗೆ ತುರಾಕ.
ನಿನ್ ತೋರ್ತೀನಿ, ನಿನ್ನ ಮ್ಯಾಲ ತೋರ್ಬಿಡ್ತೀನಿ.
ಈಟ್ ಲಾಸ್ಟ್ ಈಟ್ ಮಕ್ಕಳನ್ನ.
ಸಾಕ? ನಾನು 5 ನಿಮಿಷ ಯಾರಿಗಾರ ಅಲ್ಲಿ ಹೇಳಿ ಬಂದಿರ್ತೀನಿ, ಮನೆ ಬಂದ ತಕ್ಷಣ ಎಲ್ಲಿ ಕುತ್ಕೊಂಡ
ಆ 5 ನಿಮಿಷದಾಗ ಇಷ್ಟು ಖುಷಿ ಪಡ್ತಾರ ಅವ್ರು, ಪಾಪ ಬಂದ ಪಾಪ ಬಂದ ಅಂತೇಳಿ.
ಇಲ್ಲಂದ್ರೆ ನಾವು ಇಲ್ಲಿ ಆಟ ಬಿಟ್ಟಿದ್ದೀವಿ.
ನಾ ಕೊಡ ಏನೈತೆ ನಾಷ್ಟ ಬಡ ಬಡ.
ಬಾ ಇಲ್ಲಿ ತೀಟ ರೋಡ್ ಮಕ್ಕಳು ತಿನ್ರಿ, ಅಲ್ಲಿ ಅದಾವ ಹಾಕೊಂಬರ್ತೀನಿ.
ಪೀತಾ ಬಿಯು ಪೀತಾ ಬಿಯು ಪೀತಾ ಬಿ ಅಯ್ಯ.
ಮೈಕಲ್ ಜಾಕ್ಸನ್ ಸ್ಟೆಪ್.
ಹಾಂ, ಮೈಕಲ್ ಜಾಕ್ಸನ್ ಸ್ಟೆಪ್ ಅವು. ನಿಮ್ಮ ಮನೆ ಮೈಕಲ್ ಜಾಕ್ಸನ್ ಅವ. ಹಾಯ್,
ಇಲ್ಲಿ ನೋ ಅಲ್ಲೋ ಅದೇನೋ ಅಲ್ಲ ಅಲ್ಲ.
ನೋವಾಗೈತೆ ಅಂತ ಅವನ್ದು. ಯಾಕೆ ನೋವಾತು?
ಏನು ಆತ?
ನೋ ಅಲ್ಲೋ ಅದೇನೋ ನಾನು ಅಲ್ಲ.
ಸ್ನೇಹಿತರೆ, ಈಗ ರೇಷನ್ ಬಂದು, ರೇಷನ್ ಕಂದ, ರೇಷನ್ ಸ್ವಲ್ಪ ಹೆಲ್ಪ್ ಮಾಡೋದು ನೆತ್ತಿಡಾಕ. ಈಗ ಯಜಮಾನ್ರು ಒಬ್ರ ಕೈಯಾಗ ಕೊಟ್ಟು ಕಳ್ಸಿದ್ರಿ.
ಏ
ಹೋದ ತಿಂಗಳ ತೊಗೊಂಡಿದ್ದಿಲ್ಲ ಅವ್ರು ರೇಷನ್. ಸರಿ ಕಂದ, ವಜ್ಜೆ ಐತಿ ಬಿಡು, ನಿಂಗೆ ಆಗಲ್ಲ ಹಿಂದೆ.
ಎಷ್ಟು ಹೊಲಕ್ಕೆ ಸರಿ.
ಯಪ್ಪು,
ಇದು ನಾ ಜಗ್ತೀನಿ ಎಲ್ಲ.
ನೀ ಜಗ್ತೆ? ಹಾಂ, ಜಗ್ ಬಾ ಬಾ, ಅಲ್ಲಿ ಒಳಗೆ ಬಾ.
ಎಲ್ಲಿ? ಏ ಸರಿ, ನಾನು ಜಗ್ತೀನಿ. ಎಲ್ಲಿ?
ಅಯ್ಯೋ ಅಯ್ಯೋ, ಬ್ಯಾಡ ಸರಿ ಮರೆ, ನಾಳೆ ಮತ್ತೆ ಸ್ಕೂಲ್ಗೆ ಹೋಗಲ್ಲಿ, ಕೈ ಬಿಡು. ಇಲ್ಲಿಡನ್ಸ.
30
30 ಕೆಜಿ. ಈ ಸಲ ಏನೋ ಜೋಳ ಕೊಟ್ಟಾರಂತ್ರಿ, ತೆಗೆದು ನೋಡ್ಬೇಕು ಹೆಂಗದಾವ ಜೋಳ.
ತೈಯಿಲ್ಲೇ ಮಮ್ಮಿ, ತೈಯಿಲ್ಲೇ.
ಹ್ಞೂ,
ಇಲ್ಲೇ.
ಐತಿ ಏನು ಹೋಳಿಗೆ,
ನಿಮ್ಮ ಕಣ್ಣಿಗೆ ಹೋಳಿ ಕಾಣತ್ತೇವ ನಾವು.
ಖಾರ ಹೋಳ್ಗೆ
ಖಾರ ಹೋಳ್ಗೆರನ್ರಿ, ನಾವಂತೂ ತಡಿ ಪಟ್ಟತ್ತಿ.
ತಾನು ತಿನ್ಸಾಯ್ತಿಲ್ಲ ನಾವೇನೋ ಹೋಗಿ ಇದು ಹೋಳಿಗೆ ಅಂದ.
ಹ್ಞೂ, ಏನಂದ?
ಹ್ಞೂ, ಖಾರ ಹೋಳಿಗೆ ತಿನ್ನಂತಂದೆ.
ಹ್ಞೂ, ಮತ್ತೆ ಅವ್ರು ಏನು ಹೇಳ್ತಾರ ಅದಕ್ಕೆ ಹ್ಞೂ ಅನ್ಬೇಕು.
ಹ್ಞೂ
ಹಾಂ, ನಿಂಗೆ ತಾಲಿ ಪಟ್ಬೇಕು.
ಹ್ಞೂ ಮಾಡಿ ಹೆಂಗೆ ಕಟ್ಟಾತಿ? ಪರ್ಫೆಕ್ಟ್ ಬಂದ ಸ್ವಲ್ಪ ಕಲರ್ಫುಲ್ಲಾಗಿ.
ಹ್ಞೂ, ಸಬ್ಬಸ್ಗೆ ಸ್ವಲ್ಪ ಅದಕ್ಕೆ ವೇಟ್ ಮಾಡಿದ್ರೆ ಲೇಟ್ ಆತು. ಮೊದ್ಲ ಇದ್ದಿದ್ರೆ ನಾನು ಮೊದ್ಲ ಮಾಡಿರ್ತಿದ್ದೆ.
ಸಬ್ಬಾಸಿಗೆ ಮೆಂತೆ ಈ ಥರ ಸಪ್ಪಾಗಿ ಮಾಡಿದಾಗ ಕಲರ್ಫುಲ್ ಆಗಿರ್ತೈತಿ, ರುಚಿನೂ ಭಾರಿ ಆಕಾವು.
ಕೇಳಿದ್ರಿ, ಇದಕ್ಕೆ ಗಜ್ರಿ ತುರ್ದು ಹಾಕಿವ್ರಿ, ಸೌತೆಕಾಯಿ ತುರ್ದು ಹಾಕಿವಿ. ಜೋಳದ ಹಿಟ್ಟು 2 ಕಪ್ ಆದ್ರೆ 1 ಕಪ್ ಇಲ್ಲ 3/4 ಕಪ್ ಗೋಧಿ ಹಿಟ್ಟು ಸಾಕು. ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ಹಾಕೋಬೋದು ಒಂದು ಅರ್ಧ ಕಪ್ಪು.
ಮತ್ತು ಕಾರ್ನ್ಫ್ಲೋರ್ ಇಟ್ಟಿದ್ರೆ
ನಾ ಇವತ್ತು ಅಕ್ಕಿ ಹಿಟ್ಟು ಇರ್ಲಿಲ್ಲ ರೀ, ಹಂಗೆ ಮಾಡೀನಿ. ಜೋಳದ ಹಿಟ್ಟು ಗೋಧಿ ಹಿಟ್ಟಿಲ್ಲ ನೋಡ್ರಿ. ಈ ಒಂದು ಸೈಡ್ ಹಿಂಗೆ ಬೆಂದೈತೆ ಅದು.
ಹೊಳ್ಸಿ ಹಾಕೊಂಡು ಬೇಯಿಸ್ಕೋಬೇಕು. ಎಷ್ಟು ತೆಳಗ ತಟ್ಟಿರ್ತೀರೋ ಅಷ್ಟು ಬೇಗ ಬೇಯ್ತೈತಿ. ಆಮೇಲೆ ಕ್ರಿಸ್ಪಿಯಾಗಿ ಭಾರಿ ರುಚಿ ಅನ್ನಿಸ್ತಾವ್ರಿ. ದಪ್ಪ ತಟ್ಟಕ್ಕಿಂತ ತೆಳಗ ತಟ್ಟಬೇಕು.
ಲಟ್ಸಂತ ಕೈಲಿ ತಟ್ಬೋದಲ್ಲ ಹಿಂಗೆ?
ತಟ್ಬೋದು, ಕೈಲೇ ತಟ್ಬೋದು. ಆಮೇಲೆ ತರಕಾರಿ ಎಷ್ಟು ಸಣ್ಣ ಹೆಚ್ಚಿರ್ತೀವಿ ಅಷ್ಟು ಚಲೋ ಇದು. ದೊಡ್ಡ ಹೆಚ್ಚಿದ್ವಿ ಅಂದ್ರೆ ಅದು ಇಲ್ಲಿ ಹಿಂಗೆ ಲಟ್ಟಿಸುವಾಗ ಹಿಡಿತೈತಿ ಒಂದು ಸ್ವಲ್ಪ.
ಹಿಂಗಾಗೈತೆ ನೋಡ್ರಿ ಹಿಟ್ಟು.
ಅದಕ್ಕೆ ಸಣ್ಣ ಕಟ್ ಮಾಡ್ಬೇಕು ಉಳ್ಳಾಗಡ್ಡಿಯನ್ನು.
ನೋಡ್ರಿ ಇಲ್ಲಿ ಬಂದದ ಕಲರ್ಫುಲ್ ಆಗಿದ್ರೊಳಗೆ ತುಪ್ಪ ಹಾಕೊಂಡು ತಿನ್ನತ್ತೀವಿ ನಾವು. ತೋತನು ಹೋಳಿಗೆ ಅಲ್ಲಿದು ತಾಲಿಪಟ್ಟ ತಾಲಿಪಟ್ಟ ಕಂದ. ತಿನ್ನು ಮನ್, ಸೂಪರ್ ಆಗೈತೆ. ಇಷ್ಟ ಆತಾ? ಹಾಂ, ತುಪ್ಪ ಬಿಸಿ ಬಿಸಿ ತಾಲಿಪಟ್ಟೆ.
ತಾಲಿಪಟ್ಟು. ಅಮೃತ ರೊಟ್ಟಿ ಪಲ್ಯಕ್ಕಿಂತ ಹೆಚ್ಚಿಗೆ.
ನಂಗಂತೂ ಹೊಟ್ಟೆ ತುಂಬ ಮಾಡ್ಕೊಂಡು ತಿನ್ನಿ, ಮಾಡ್ಕೊಂಡು ತಿನ್ನಲ್ಲ. ಒಂದು 6 ತಿಂದೆ ನಾನು, ತನು ಒಂದು ತಿಂದ.
ಏ ಸಖತ್ತಾಗಿ ಗೊತ್ತೇವ. ಒಟ್ಟಲ್ಲಿ ಸೊಪ್ಪು ಇರ್ಬೇಕು. ಸೊಪ್ಪು ಯಾವ್ದಾರ ಯಾಕಲ್ಲ, ಒಟ್ಟು ಸೊಪ್ಪು ಮಸ್ತ್ ಆಗುತ್ತೆ.
ಸಾಕಂಬಿಡ ತಿಂದ ನಾವು. ತನು ನೋಡಿಲ್ಲ ಅಮ್ಮ ಅಲ್ಲಿ ಹೆಂಗೆ ಚಲ ಉಂಟು ಊಟ ಮಾಡುವಾಗ. ತಾಲಿಪಟ್ಟೆ ಮಸ್ತ್ ಮಸ್ತಾಗಿರೋ ಊಟ ಮಾಡಾಕಂತೀವಿ, ಬರ್ರಿ ಎಲ್ಲರೂ ಊಟ ಮಾಡೋಮು.
ನಾವು ಮೊದ್ಲು ಮಾಡ್ತಿದ್ದಿಲ್ಲ ರೊಟ್ಟ, ಈ ಮನೆ ಬಂದ್ಮೇಲೆ ತಾಲಿಪಟ್ಟು ಚಾಲು ಮಾಡಿದ್ ನಾ.
ಹಾಂ, ಸಣ್ಣಕ್ಕಿದ್ದಾವಾಗ ನೀನು.
ಊಟ ಮಾಡ್ತಿದ್ದೆ, ರೊಟ್ಟಿ ಜಾಸ್ತಿ ಮಾಡ್ತಿದ್ದೆ ಅವಾಗ. ಈ ಪೇಷಂಟ್ ಆಗಿರಾಕತ್ತೀನಿ ಅಂತೇಳಿ ಸ್ವಲ್ಪ ಇಂಥ ಹುಡ್ಕೊಂಡೇನಿ.
ಹೆಲ್ದಿ ರೊಟ್ಟಿಗಿಂತ ಜಲ್ದಿ ಹೊಟ್ಟೆ ತುಂಬತ್ತಲೇ ಇದೆಲ್ಲ ಎರಡು ಥರದ ಹಿಟ್ಟು ಇರುತ್ತಲ್ಲ.
ವೆಜಿಟೇಬಲ್ ಎಲ್ಲ ಇರುತ್ತಾ, 2-3 ಥರ ಹಿಟ್ಟು ಇರುತ್ತಾ, ಸೊಪ್ಪು ಇರುತ್ತೆ ಮೇನಾಗಿ.
ಹ್ಞೂ ಹ್ಞೂ ಹ್ಞೂ
ಅದು ಬೇರೆ ಜೋಳ ಹಿಟ್ಟು ಅಂತ ಕಲಸಿ ಬಡಿಯೋದು.
ಹ್ಞೂ ಹ್ಞೂ.
ಟೈಮ್ ನೋಡ್ರಿ ಕರೆಕ್ಟ್ 6:10 15 ಆಗೈತಿ. ಕಸ ಹುಡುಗಿದೆ, ಸ್ವಲ್ಪ ರೆಸ್ಟ್ ಮಾಡಾಕ್ತಿದ್ದೆ, ಮಲ್ಕೊಂಡಿದ್ದೆ. ಒಂದು 10-15 ನಿಮಿಷ ನಿದ್ದೆ ಹತ್ತೈತ್ರಿ ಅಷ್ಟ, ಹೆಚ್ಚಾಗ್ಬಿಡ್ತು. ಮಳೆ ನಿಂತೈತಿ. ಹಾಗಾಗಿ ಇವತ್ತು ಏಕ ಮಳೆ ಇತ್ತಲ್ಲ, ಬಟ್ಟೆ ಒಗ್ಗಿಲ್ರಿ, ಒಣಗಾಕ್ತೀನಿ. ನಾಳೆ ಬೆಳಿಗ್ಗೆ ಎದ್ದು ಮನೆ ಸ್ಕೂಲ್ ಕಳ್ಸಿಂದ್ರ ಉಳ್ಕೊಂಡ್ರೆ ಆಯ್ತು ಅಂತ ಬಿಟ್ಟೆ. ಕಸ ಹುಡುಗಿ ಇಷ್ಟು ಬಾಂಡೆ ತಿಕ್ಕೊಳತ್ತೀನಿ ರೀ. ಇದು ಕಂದ ನಮ್ಮ ಇದು ನೋಡಲ್ಲಿ ರೋಸ್ ಗಿಡ ತೋರ್ಸಲ್ಲಿ, ರೋಸ್ ಎಷ್ಟು ಚಂದ ಸಿಗ್ತೈತಿ ನೋಡ್ರಿ. ಅಲ್ಲ, ಆ ಮಲ್ಲಿಗೆ ಗಿಡನು ಚಲೋ ಚಿಗಿರತೈತಿ, ಅದನ್ನು ಭಾಳ ಚಲೋ ಚಿಗಿರತೈತ್ರಿ. ಮಳೆಗಾಲ ಅಲ್ಲ, ಯಾವಾಗ್ಲೂ ಹನಿ ಇರುತ್ತ, ಇನ್ನು ಚಿಗಿತಾವೆ ಎಲ್ಲ ಗಿಡಗಳು. ಆ ತುಳಸಿ ಗಿಡಕ್ಕೆ ರೋಗ ಬಿದ್ದೈತೆ. ಒಬ್ರು ಸಿಸ್ಟರ್ ಹೇಳಿದ್ರು, ಅದ್ರೊಳಗೆ ಉಳ್ಳಾಗಡ್ಡಿ ಇದು ಒಂದು ಹಚ್ಚಿ ಬಿಡ್ರಿ ಗಿಡನ, ಏನೋ ಕಾಯಿಲೆ ಬಿಡಲ್ಲ ಅವಕ್ಕೆ ಅಂತೇಳಿ ಹಾಕ್ತಿದ್ರು ಉಳ್ಳಾಗಡ್ಡಿನ. ಆದ್ರೆ ಅದು ಬೀಜ ಹೆಂಗೆ ತೆಗಿಯೋದು ಗೊತ್ತಿಲ್ಲ, ಉಳ್ಳಾಗಡ್ಡಿ ಬೀಜ ತರಿಸ್ಬೇಕಾಗತ್ತೆ ಏನ. ಅದೇ ಪ್ರತಿ ಸಲ ಯಜಮಾನ್ರು ಒಂದು ಪೌಡ್ರ್ ಹೊಡ್ಯಾರ, ಅದನ್ನ ಹೊಡಿ ಅಂತ ಹೇಳ್ತೇನೆ, ಸರಿ ಹೋಗ್ಬೋದು. ಬ್ರೌನ್ ಕಲರ್ ಆಗ್ತಾವೆ ಎಲೆ ಎಲ್ಲವು ಅಲ್ಲ. ನಮ್ ತನು ಎಷ್ಟು ತಿನ್ನವ್ರಿ ದಿನ, ಎಷ್ಟು ಹಚ್ಚಿದೈತದು. ಈಗ ಅದು ಹಂಗದಾಗಿಂದ ಒಟ್ಟ ತಿನ್ನಕವಲ್ಲ. ಮಮ್ಮಿ ಅದಕ್ಕೆ ಏನಾಗೈತಿ, ಮಮ್ಮಿ ಅದಕ್ಕೆ ಏನಾಗೈತಿ, ನಾ ತಿನ್ನಲ್ಲ ಅಂತಾನ. ನಾನು ಹೋಲ್ ಬಿಡಬಾರ್ದು, ಸರಿ ಆಗೋದು, ತಿನ್ನಕ್ ಹೋಗ್ಬೇಡ ಅಂತ ಅಂದೇನ್ರಿ.
ಈಗ ಚಾ ಮಾಡ್ಕೋತೇನ್ರಿ ಹೋಗಿ. ನಿಮ್ಗೆ ಏನಾರು ಮಾಡ್ಬೇಕಾ? ಸ್ನ್ಯಾಕ್ಸ್ ಮಾಡ್ಬೇಕಾ?
ಹಾಂ,
ಏನ್ ಮಾಡ್ಬೇಕು?
ಸ್ಯಾಂಡ್ವಿಚ್.
ಸ್ಯಾಂಡ್ವಿಚ್ ಮಾಡಕ ಬ್ರೆಡ್ ಇಲ್ಲ. ನಾವು ಅಂಗಡಿಗೆ ಹೋಗೋಣ, ತೊಂಬರೋಣ. ಸ್ನ್ಯಾಕ್ಸ್ ಅಂತ್ರಿ ತುಂಬಾನು ಭಾಳ ಕಿರಿಕಿರಿ ಕೊಡಕತ್ತೇನ. ಇವು ಮೊದ್ಲು ತಂದಿದ್ದು ಸ್ವಲ್ಪ, ಇದ್ರನ್ನ ಮೊದ್ಲು ಮತ್ತೊಮ್ಮೆ ತಂದಿದ್ದು ಸ್ವಲ್ಪ ಇಸಿಸ್ ಉಳ್ದವು. ಅದಕ್ಕೆ ಇವನ್ನ ಮಾಡಿ ಕೊಡ್ತೀನಿ ರೀ. ಪಾಸ್ತಾ ಕೇಳ್ತೀನಿ. ಕಂದ, ಪಾಸ್ತಾ ಮಾಡ್ಲಾ? ಇಲ್ಲ ಇಲ್ಲ, ಸ್ಪ್ರಿಂಗ್ ಇಲ್ಲ, ಅವು ಇಲ್ಲ, ಇವಷ್ಟೇ ಇದ್ದಾವೆ. ಮಕ್ರೋನಿ ಪಾಸ್ತಾ. ಏ ಖುಷಿ ನೋಡ್ರಿ ಅವ್ರದ್ದು. ಸಾಕು ಬಿದ್ದಿರಿ ತನು ಮನು, ಹೇಳಿದ್ನಲ್ಲ ಮುಂದೆ ಬಿದ್ದು ಬೀಳ್ತೀರಿ. ಕುಂದ್ರೆ, ಏ ಕುಂದ್ರೆ, ಕೇಳ್ಕೊಂಡ್ ಕೇಳ್ಕೊಂಡ್ ಸಾಕು. ಹಾರಾಡ್ತಾರೆ ಅವ್ರು ಪಾಸ್ತಾ ಅಂದ್ರೆ. ಹೊರಗಡೆ ಗಾಳಿ ನೋಡ್ರಿ ಯಾಪ್ರಿ ಬಿಟ್ಟೈತಿ. ಆದ್ರೆ ಮಳೆ ಇಲ್ಲ ಮಧ್ಯಾಹ್ನದಿಂದ. ಈಗ ಸ್ವಲ್ಪ ತಾತು ಹೋಗೈತಿ ಮಳೆ. ಗಾಳಿ ಕೆಟ್ಟ ಗಾಳಿ ಬಿಟ್ಟೈತ್ರಿ ಇವತ್ತು.
ಬೆಳಗಿನ ಹಂಗ ಗಾಳಿ
ಇದು ಅಲ್ಲ ಅಪ್ಪಾಜಿ, ಗಾಳಿ ಭಾಳ ಐತ್ರಿ ಇವತ್ತು.
ಬೆಳಗಿನ.
ಈಗ ತರಕಾರಿನ ಐತ್ರಿ ಇದಕ್ಕೆ ಹಾಕಾಕ ಕ್ಯಾರೆಟು, ಆಮೇಲೆ ಏನು ಕ್ಯಾಪ್ಸಿಕಮ್ ಎಲ್ಲ ಐತಿ. ಹಾಗಾಗಿ ಇದು ನೋಡ್ರಿ, ಒಂದು ನಾನು ಫುಲ್ ರೋಸ್ಟ್ ಅಲ್ಲಿ ಅಂತ ಬಿಟ್ಟಿದ್ದೆ ತಾಲಿಪಟ್ಟನ, ಫುಲ್ ರೋಸ್ಟ್ ಐತಿ. ಇದನ್ನ ಚಾಪ್ ಜೊತೆ ತಿಂತೀನಿ ನಾ ಇದನ್ನ. ಯಪ್ಪ ಏನು ಗೊತ್ತ್ರಿ, ಈ ಕುಕ್ಕರ್ ಸಲ ಸಾಕಾಗ್ಬಿಟ್ಟೈತೆ ನಂಗೆ ಇವತ್ತು. ಮತ್ತೆ ಇವತ್ತು ಎಮರ್ಜೆನ್ಸಿ ಅಂತ ಅನ್ನದ್ರಾಗ ಇಟ್ಟೀನಿ. ಇಲ್ಲಿ ನೋಡ್ರಿ ಉಕ್ಕಿತ್ತು, ಅದನ್ನು ಆಗ ವರ್ಷಣಕ್ಕೆ ನಾನು ಅದು ಏನಾಗ್ಬಿಡ್ತಂದ್ರೆ ತನು ಕಿರಿಕಿರಿ ಕೊಡಾಕ್ತಿದ್ದ, ಹಶು ಹಶು ಅಂತ ಭಾಳ ಕತ್ಬಿಟ್ಟ. ನಾನು ಇದು ವರ್ಷಣಕ್ಕೆ ಟೈಮ್ ಆಗಲಿಲ್ಲ, ತಾಲಿಪಟ್ಟು ಮಾಡಿಬಿಟ್ಟಿನಲ್ರಿ. ಯಾವ ಆಕಾರ ಆಗೈತೆ ನೋಡ್ರಿ ಈಗ ಅದು. ಅದು ಇಷ್ಟನ್ನು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಫಸ್ಟ್ ಈ ಕಡೆ ಕುದಿಯಕ್ಕೆ ಇಡ್ತೀನಿ ರೀ ಪಾಸ್ತಾನ ಪ್ಲೇನಾಗಿ ಕುದಿಯಕ್ಕಿಟ್ಟು ಆಮೇಲೆ ಇನ್ನು ಸ್ವಲ್ಪ ನೆನೆಯಕ್ಕೆ ಇಡ್ತೀನಿ ರೀ. ನಿಂಬೆ ಹಣ್ಣು ಸ್ವಲ್ಪ ಸೋಡಾ ಪುಡಿ ಒಂಚೂರು ನೆನೆಸಿ ತಿಕ್ತೀನಿ.
ಸಾಸ್ Mummy, sauce.
ಆಯ್ತಲ್ಲ ನಡ್ರಿ. ಏ ಇದ್ರ ಸೋಗಂತ ಇದ್ರದ್ದು
ನೋಡಿ ಫ್ರೆಂಡ್, ನಮ್ಮ ಮಮ್ಮಿ ಟೀ ಕೊಂತ ಕುಟ್ಕೊಂತ ಇಲ್ಲ ಆಟ ಆಡಕ್ ಕುಂತಲ್ಲ. ಈಗ ನೇನೆ ಐತ ಮಲಿ ಆಟ ಆಡಕ್ ಕುಂತಲ್ಲ.
ಆಟ ಆಡಕತ್ತೀನಿ ನಾನು.
ಟೀ ಕುಟ್ಕೊಂಡು ಸಾಕ.
ಪಾಸ್ತಾ ರೆಡಿ ಆಯಿತು ಸ್ನೇಹಿತರೆ. ಆಗೋರಿಗೆ ಕಾಯಕತ್ತಿದ್ದಿಲ್ಲ ಅವರು ಪಾಸ್ತಾ ಪಾಸ್ತಾ ಅಂಥೇಳಿ. ತಿಂಗಳಿಗೆ ಒಂದು ಸರಿ ಎರಡು ಸರಿ ಮಾಡಿರ್ತೀನಿ ಅಷ್ಟೇ ನಾನು ತಿಂಗ್ಳದಾಗ, ಜಾಸ್ತಿ ಕೊಡೋಕೆ ಹೋಗೋದಿಲ್ಲ. ಆದ್ರೆ ಅದು ಘಮನ ಅವ್ರಿಗೆ ಖುಷಿ ಕೊಟ್ಬಿಡುತ್ತೆ. ಮಾಡಿದ್ಲು ಮಮ್ಮಿ ಅಂತ ಕುಣಿಯಾಕತ್ತಿದ್ರು. ಮಸ್ತಾಗಿತ್ತು ರೀ ಪಾಸ್ತಾ ಇವತ್ತು.
ಸ್ನೇಹಿತರೆ ಟೈಮ್ ಆಗೈತ್ರಿ. ನೀವು ನೋಡಿದ್ರೆ ಏನಂತೀರ, ಟೈಮು 11:10 ಆಗೈತಿ. ಬಂದು ಸೀದಾ ಊಟಕ್ಕೆ ಬರಲಿಲ್ಲ, ಸೀದಾ ಮಲ್ಕೊಂಡಾರ ಹೋಗಿ ಅಲ್ಲಿ. ಅದಕ್ಕೆ ಹೊಳ್ಳಿ ನಾನು ಬೈದು ಎಬ್ಬಿಸ್ಕೊಂಡು ಊಟ ಹಾಕೊಂಬಂದೀನಿ, ನಾನು ಊಟ ಮಾಡ್ಸಕತ್ತೀನಿ.
ಏನೋ ಅಂತಾರಲ್ರಿ, ತಾಯಿ ಮಗು ಹತ್ರ ತಾಯಿ ಸಮಾಧಾನ ಮಾಡ್ಬೋದು ಹೊಟ್ಟೆ ತುಂಬಿಸಿ, ಆದ್ರೆ ತಾಯಿ ಹತ್ರ ಮಗು ಏನು ಮಾಡ್ಬೇಕು, ಹಾಗಾಗೈತೆ ಈ ಪರಿಸ್ಥಿತಿ. ಊಟ ಏನು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ, ಊಟ ಬಿಟ್ಟು ಮಲ್ಕೊಳೋದಕ್ಕೆ ನನಗೆ ಬುದ್ಧಿ ಹೇಳೋರು. ಇವತ್ತು ತಾವು ಹೋಗಿ ಊಟ ಅದೆಲ್ಲ ಇಲ್ಲ, ಟೆನ್ಷನ್ ಫುಲ್ ಟೆನ್ಷನ್ ಮಾಡ್ಕೊಂಡು ಮಲ್ಕೊಂಡಿದ್ರು. ಏನಾತು?
ಏನು ಹೇಳ್ಬೇಕು ಅವನು, ಅದಕ್ಕೆ ಸುಮ್ಮನೆ ಬಾಡಿಗೆ ಮನೆಗೆ ಇರೋಣ ಅಂತಂದ್ವಿ ನಾವು. ಇದು ಮನೆ ನಾವು ಈ ಮನೆ ನಾನು ಟೋಟಲಿ ಮನೆಗೆ
ಮಾತಾಡ್ಕೊಂತ ಊಟ ಮಾಡ್ಬಾರ್ದು.
ಟೋಟಲಿ ಈ ಮನೆಗೆ ಆ ಮನೆ ಕಾರಣ ಇವಳು ರೀ. ಇವಳ ಆಸೆ ಏನಾಗಿತ್ತು ಅಂತಂದ್ರೆ, ನನ್ನ ಮಗ ಒಂದೇ ಸ್ಕೂಲ್ ಹೋಗೋರುವಾಗ ನಾವು ಸ್ವಂತ ಮನ್ಯಾಗ ಇರ್ಬೇಕು. ಯಾಕಂದ್ರೆ ಪದೇ ಪದೇ ಏನಂತಾರೆ ನಾಯಿ ಥರ ಬೆಕ್ಕಿನ ಥರ ಕಟ್ಕೊಂಡು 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 ಅಡ್ಡಾಡಿ ನಮ್ಮ ಉತ್ತರ ಕನ್ನಡ ಬೆಸ್ಟ್ ಹೋಗೈತಲ್ರಿ, ಹಂಗೆ ಸಾಕಾಗೈತಿ. ನನ್ನ ಮಗ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗೋವಾಗ ನಂಗೆ ಮನೆ ಬೇಕಂತ ಅಂದಿದ್ಲು. ಅದೇ ಥರ ನಾ ಎಲ್ಲ ಮಾಡಿದೆ, ಕಷ್ಟಪಟ್ಟು ಏನೇನೋ ಮಾಡಿದೆ. ಈಗ ನಾವು ಈ ಮನೆಗೆ ಒಂದು 8 ತಿಂಗಳು ಆಗ್ತಾ ಬಂದ್ರೆ, ಡಿಸೆಂಬರಿಗೆ ಬಂದ್ವಿ, ಇದು ಆಗಸ್ಟ್ ಆಲ್ರೆಡಿ. 5 ಲಕ್ಷ ಸಾಲ ಅದ ರೀ, ಅದ್ರೊಳಗೆ 2 ಲಕ್ಷ ಹಿಂಗೆ 50,000 1 ಲಕ್ಷ ಇಸ್ಕೊಂಡಿರ್ತೀವಲ್ಲ ರೀ. ಹಂಗೆ ನಮ್ಮ ಮನೆಯವ್ರು ಹಂಗೆ ಕಡ ಆತಾರು, ಹೊರನವ್ರು ಹಂಗೆ ಕಡ ಆತಾರೆ. ಯಾಕಂದ್ರೆ ಈಗ ನಮ್ಮದು ಸೀಸನ್ ರೀ, ನಾವು ಮಾತಿಗೆ ಅಂತ ಹೇಳ್ತೀವಿ ರೀ, 3 ತಿಂಗಳು ನಮ್ಮ ಕಡೆ 3 ತಿಂಗಳು ಒಂದು 6 ತಿಂಗಳು ಜಗಿಸ್ತೀವಿ ಅವನು.
ಹ್ಞೂ ಹ್ಞೂ
ಒಂದು ಕಡೆ ಒಂದು 3-4 ತಿಂಗಳು ಕೊಡ್ತೀವಿ ಅಂತ ಹಂಗೆ ಹೇಳಿದ್ರು ರೀ. ಈಗ ಪರಿಚಯ ಇಸ್ಕೊಂಡಿದ್ರು ಅವರು ಸ್ವಲ್ಪ ಮತ್ತೆ ಪ್ರಾಬ್ಲಮ್ ಇರ್ತಾವಲ್ಲ ರೀ. 3 ತಿಂಗಳ ತಕ್ಷಣ 6 ತಿಂಗಳು ಆದ್ರೆ ನಾ ಇಸ್ಕೊಂಡು ಕೊಡಬೇಕಲ್ಲ ರೀ. ನಮ್ದು ಬರೀ ಡೈಲಿ ಬ್ಯಾಂಕಿನೂ ಕೊಟ್ಟು ಆಗ್ಬಿಟ್ಟವ್ರಿ. ಪಿಗ್ನಿ ಮೇಲೆ ಲೋನ್ ತೊಗೊಂಡಿರ್ತೀವಲ್ಲ ರೀ, ಡೈಲಿ ಪಿಗ್ನಿ ಕಟ್ಟಿ ಅವರು ನಮ್ಮ 3,000 4,000 ಒಂದು 5,000 ಮ್ಯಾಕ್ಸಿಮಮ್ ಇಟ್ಕೊಂಡ್ರೆ ನಮ್ಗೆ 1,50,000 ಲೋನ್ ಕೊಟ್ಟಿರ್ತಾರಲ್ಲ ರೀ. ಅದನ್ನ ನಮ್ಗೆ ಡೈಲಿ 200-300 ಒಬ್ರಿಗೆ ಹಂಗೆ 3 ಬ್ಯಾಂಕ್ಗಳು ತೊಗೊಂಡ್ರಿ. ಟೋಟಲ್ ಒಟ್ಟು ಒಂದು ಅಂದಾಜು 500-600 ರೂಪಾಯಿ ಕಟ್ಬೇಕು ನಾನು. ಅದು ಕಟ್ಸೊಳಗೆ ನಂಗೆ ರಗಡಾಗಿ ಮನೆಗೆ ಒಂದು ಪೈಸೆ ಥರ ಆತಲ್ಲ, ಮನೆಗೆ ಬಂದಿನ ಕರೆ ಒಟ್ಟು ಮಂತ ನಡ್ಸ್ಕೊಂಡು ಹೋಗ್ತೀನಿ, ನಾನು ಸಾಲ ಕಟ್ಕೊತೀನಿ. ಆಮೇಲೆ ಗೋಲ್ಡಿಂದು ಲೋನ್ ಐತಲ್ಲ ರೀ, ಅದು ಬಡ್ಡಿ ಕಟ್ಕೊಂಡು ಹೋಗಿರ್ತೀನಿ. ಈಗೇನಾಗೈತೆ ಅಂತಂದ್ರೆ ಅವ್ರು ಕೊಟ್ಟಾರಲ್ಲ ನಮ್ಗೆ ಒಬ್ರು 50,000 ರೂಪಾಯಿ ಕೊಟ್ಟಿದ್ರು, ಅವ್ರಿಗೆ ಎಮರ್ಜೆನ್ಸಿ ಐತಂತ ವಿಡಿಯೋ ಎಲ್ಲ ನೋಡ್ತಾರೆ. ಮತ್ತು ನಮ್ಮ ಅಂಗಡಿ ಕಡೆ ಸಂಜೆ ಒಂದು 2 ಸಲ ಬಂದಾರ್ರಿ ಅವರು. ಫುಲ್ ಗಿರಾಕಿ ಗಿಜಿ ಅಂತ ಇರ್ತಲ್ಲ, ಅದೇನು ಒಂದು 10-12 ಮಂದಿ ನಿಂತಾರಂದ್ರೆ ಒಂದು ಅಲ್ಲೇ ನೋಡೋರಿಗೆ ಅಷ್ಟು ಗಿರಾಕಿ ಅನ್ನಂಗೆ 60 ರೂಪಾಯಿ ಇರ್ತೈತೆ ಅಲ್ಲಿ ವ್ಯಾಪಾರ.
ಹ್ಞೂ ಅಂಗಡಿ ತುಂಬಿಡ್ತೈತೆ ಅಲ್ಲಿ.
ನೋಡೋರಿಗೆ ಎಷ್ಟು ವ್ಯಾಪಾರ ಹಂಗೆ ಅನ್ಸತೈತಿ. ಆಮೇಲೆ ಮನೆಯವ್ರು ಹಂಗೆ ಕಟ್ತಾರೆ, ಸಂಬಂಧಿಕರದ್ದು ಹಂಗೆ ಆಗ್ಬಿಟ್ಟೈತಿ. ಅವ್ರೇನು ಕಡಿಮೆ, ಆಕಿನೇ ದುಡಿತಾಳೆ, ಆಕಿದೊಂದು ಯೂಟ್ಯೂಬ್ ಪೇಮೆಂಟ್ ಅವಾಗ ಬಂತಲ್ಲ ರೀ ಮನೆ ಓಪನಿಂಗ್ ಒಳಗೆ ಒಂದು ದೊಡ್ಡ ಒಂದು 20,000 30,000 ಒಂದು ಸಲ ಬಂದು ಎಲ್ಲರಿಗೆ ಕಣ್ಣ ಕುಂತು ಬಿಡ್ತದೆ.
ಇಬ್ರು ದುಡಿತಾರೆ.
ಅದು ಬುದ್ಧಿದವ್ರಿಗೆ ಅರ್ಥ ಆಗುತ್ತೆ ಅನ್ಕೋತೀನಿ ನಾನು. ಒಂದು ಸಲ ಆಮೇಲೆ ಅವರು ಸಲ ವಿಡಿಯೋ ಒಳಗೆ ಇರಂಗಿಲ್ಲ.
ಹ್ಞೂ
ಈಗ ನಾವು ಅವಾಗ ವಿಡಿಯೋ ಹಾಕೇ ತಪ್ಪು ಮಾಡಿದೆ ಅನ್ಸುತ್ತೆ. ಅವಾಗ ನಿಮಗೆಲ್ಲ ಸಬ್ಸ್ಕ್ರೈಬ್ ಖುಷಿ ಪಡ್ಸಕ್ಕೆ ನಮ್ಮ ಪೇಮೆಂಟ್ ಎಷ್ಟು ಅಂತ ನೀವು ಕೇಳ್ತಿದ್ರಿ. ಅವಾಗ ಇವಳು ವಿಡಿಯೋ ಮಾಡಿ ಹಾಕಿಲ್ಲ, ಅವಾಗ ನಮ್ಮ ಪೇಮೆಂಟ್ ಆಗೈತಿ ಹಿಂಗೆ ಹಿಂಗೆ ಅಂತೇಳಿ. ಅದೇ ಏನಾಗಿತ್ತು ಮನೆ ಓಪನಿಂಗ್ ಒಳಗೆ ಅದ ಒಂದು ಪೇಮೆಂಟ್ ದೊಡ್ಡದಾಗಿತ್ತು ರೀ. ಅದಾದಮೇಲೆ ಅಷ್ಟೇ ರೀ, ಅಷ್ಟು ಕಷ್ಟ ಆಗ್ತದೆ. ಒಂದು ತಿಂಗ್ಳು ಮೊನ್ನೆ ಆಗೂ ಇಲ್ಲ ಅದು. ಅದು ಎಲ್ಲ ಕಣ್ಣಾಗ ಕುಂತು ಟೋಟಲಿ ಸಮಾಜಕ್ಕೆ ಜನರಿಗೆ ಆತು. ಯಾಕಂದ್ರೆ ನಾನು ಲಾಗರ್ಸ್ ಅಂತ ಗೊತ್ತಾಗ್ಬಿಟ್ಟೈತಿ ಈಗ. ಆಕಿನ ದುಡಿತಾಳ, ಅವನು ದುಡಿತಾನ ಅಂತಾನೆ. ಏನು ದುಡಿಯಾಕೈತ್ರಿ ಮನೆ ಕುತ್ಕೊಂಡು? ಅವ್ರದ್ದು ಏನು ಪಗಾರ ಆಗೈತೆ ಹೆಣ್ಮಕ್ಳದ್ದು? ಅದು ಒಂದು $100 ಮಾಡ್ಬೇಕಂದ್ರೆ ಕಷ್ಟಪಟ್ಟು ಮಾಡ್ತಾರೆ ಅವ್ರು. ಆದ್ರೆ ಪಾಪ ಅವರು ಜನರು ನೋಡ್ರೆ ಎಷ್ಟಂತ ನೋಡ್ತಾರೆ. ನಮ್ಮ ಡೈಲಿ ದಿನಚರಿ ಮನೆಯೊಳಗೆ ಇರ್ತೈತಿ. ನಾನು ಹೊರಗಿನ ಥರ ಹೊರಗಡೆ ಹೋಗಿ ಲಾಗ್ ಮಾಡಿ ಹೊರಗಿನ ಪ್ರಪಂಚ ತೋರಿಸೋದು ಆಗಂಗಿಲ್ಲ. ಎರಡು ಮಕ್ಳು ಕಟ್ಕೊಂಡು ಅವಳ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಬಿಡು ಮನೆಗೆ ಆಸರ ಅಂತ ಅವಳು ಮಾಡಾಕತ್ತಾಳ. ನಮ್ದು ಹಿಂಗೈತಿ. ಇಂಥದ್ರೊಳಗೆ ಬಂದು ಕೇಳ್ತಾರಲ್ರಿ, ನಾ ವಿಚಿತ್ರ ಆಗುತ್ತೆ ಆಮೇಲೆ.
ನಿಜ ಹೇಳ್ತೀನಿ ಸ್ನೇಹಿತರೆ, ನಾನು ಇಷ್ಟು ವರ್ಷದಾಗ ಅವ್ರ ಜೊತೆ 8 9 ವರ್ಷ ಮುಗಿಯೋಕೆ ಬಂತು. 9 ವರ್ಷ ಸಂಸಾರ ಮಾಡೀನಿ. ಈ ಥರ ಅವರು ಯಾವತ್ತಂದು ಯಾವತ್ತೂ ಯಾವ ಒಂದು ವಿಷಯಕ್ಕೂ ಟೆನ್ಷನ್ ಮಾಡ್ಕೊಂಡೋರು ಅಲ್ಲ. ಏನೇ ಬಂದ್ರೂ ಅಷ್ಟು ಈಸಿಯಾಗಿ ಹ್ಯಾಂಡಲ್ ಮಾಡೋರು. ಆಮೇಲೆ ಯಾವ್ದಾತು ಈ ಅಷ್ಟು ಏನದು ಟೆನ್ಷನ್ ಮಾಡ್ಕೊಳ್ಳೋದನ್ನು, ಏನು ಬಂದ್ರೂ ಸಿಕ್ಕಾಪಟ್ಟೆ ಅದನ್ನು ಫೇಸ್ ಮಾಡಿಕೊಂಡು ಬಂದವರು ಅವರು.
ಹಿಂಗೆ ಆತಲ್ಪ ನಮ್ಮ ಬಾಳೆ ಅಂತ ಭಾಳ ಬೇಜಾರಾಗ್ಬಿಟ್ಟೈತೆ. ನಾನು ಹೆಂಡತಿ ದುಡಿಯಾಕದು ಸಾಲವಲ್ದು, ಯಾಕರೆ ಈ ಮನೆಗೆ ನಾವು ಒಪ್ಕೊಂಡು ಅನ್ಸ್ಬಿಟ್ಟೈತೆ ನಂಗೆ.
ಆದ್ರೆ ಇವತ್ತು ಇಷ್ಟು ದಿನದೊಳಗೆ ಮನೆ ಆಗಿ 8 ತಿಂಗ್ಳು ಬಂದ ಹತ್ತತ್ರ ಯಾವತ್ತೂ ಮಾಡ್ಕೊಳ್ಳದಿರೋ ಟೆನ್ಷನ್ ಇವತ್ತು ಮಾಡ್ಕೊಂಬಿಟ್ಟಿದ್ರು ಅವರು ಸಿಕ್ಕಾಪಟ್ಟೆ. ನಾನು ನೋಡಿದ್ದಿಲ್ಲ ಅವ್ರನ್ನ ಈ ಥರ ಟೆನ್ಷನ್ ಆಗ್ತಾರೆ ಇವರು ಅಂತೇಳಿ. ಫಸ್ಟ್ ಟೈಮ್ ಈ ಥರ ಆಗಿದ್ದು. ಅಂದ್ರೆ ಅವ್ರಿಗೆ ಎಷ್ಟು ಬೇಜಾರಾಗೈತೆ ಅಂದರೆ, ಯಾವಾಗಲೂ ಏನು ನೀವು ಸುಮಾರು ವ್ಲಾಗ್ನಾಗ ಅವರು ಹೇಳಿದ್ದು ಕೇಳಿರ್ಬೋದು, ರೆಗ್ಯುಲರ್ ವ್ಯೂವರ್ ಆದ್ರೆ. ಏ ಅದು ಎಷ್ಟು ಸಾಲ, 2 ವರ್ಷ ದುಡ್ದು ಬಿಟ್ರೆ ಆಯಿತು, ಸಾಲ ಅನ್ನೋದೇ ಇರೋದಿಲ್ಲ ಅಂತ ಹೇಳೋರು. ಇವತ್ತು ಅಷ್ಟು ಬೇಜಾರು ಮಾಡಿಕೊಂಡು ಯಾವತ್ತಂದು ಯಾವತ್ತೂ ಊಟ ಬಿಟ್ಟು ಮಲ್ಕೊಂಡ ಇದನ್ನೇ ಇಲ್ಲರಿ ಅವ್ರಿಗೆ ಅಭ್ಯಾಸ. ಇವತ್ತು ಊಟ ಇಲ್ಲ ಏನಿಲ್ಲ, ಅಂಗಡಿಯಿಂದ ಬರತ್ಲೆ ಸೀದಾ ಹೋಗಿ ರೂಮ್ನಾಗ ಮಕ್ಳ ಜೊತೆ ಮಲ್ಕೊಂಡು ಬಿಟ್ರು. ಮಕ್ಳು ಮಲ್ಕೊಂಡಿದ್ರು ಅವ್ರ ಬಾಜು. ನನಗೆ ಅದಕ್ಕೆ ಶಾಕ್ ಆಯ್ತು, ಇವರೇನು ಏನು ಮಾತಿಲ್ಲ ಕತೆ ಇಲ್ಲ, ಡೈರೆಕ್ಟಾಗಿ ಮಲ್ಕೊಂಡ್ರು ಅಂತ ಹೋಗಿ ಎಬ್ಬಿಸ್ಕೊಂಡು ಕೇಳಿದ್ರೆ ಇಷ್ಟೆಲ್ಲ ನಡೀತು, ಇಷ್ಟೆಲ್ಲ ಆಯ್ತು ಅಂತ ಹೇಳಿದರು. ಅಂದ್ರೆ ಅಂಗಡಿ ಕಡೆ ಹೋಗಿ ಕೇಳ್ತಾರಲ್ರಿ, ಅದು ಭಾಳ ಬೇಜಾರಾಗೈತೆ ಅವ್ರಿಗೆ. ಅಲ್ಲಿ ಯಾವಾಗಲೂ ಸ್ವಾಭಿಮಾನದಿಂದ ಬದುಕೊಂತ ಬಂದವರಿಗೆ ಸಾಲ ಅನ್ನೋದು ಅದು ಶೂಲ ಅಂತ ಹೇಳ್ತಾರಲ್ರಿ, ಸುಳ್ಳಲ್ಲ. ಭಾಳ ಕಷ್ಟ ಅದು. ಸಾಲ ಮಾಡ್ಕೊಳಕ್ಕೆ ಭಾಳ ಅಂಜಬೇಕು. ಆದ್ರೆ ನಾವು ಮಾಡ್ಕೊಂಡಿದ್ದು ಎದಕ್ಕೋ ಒಂದಕ್ಕೋ ತಿಂದು ಕುಡಿದು ಇಲ್ಲ ಏನೋ ಒಂದು ಶೋಕಿ ಮಾಡಿ ನಮ್ಮ ಆ ಥರ ಹಾಳು ಮಾಡಿ ಅಂತ ಹಾಳು ಮಾಡೋಕೆ ಅಲ್ಲೇ ತೊಗೊಂಡೇನು ಸಾಲ ಮಾಡ್ಕೊಂಡಿಲ್ಲ ನಾವು. ಒಂದು ಮನೆ ಅಂತ ಆಸ್ತಿ ಅಂತ ಮಾಡ್ಕೊಂಡಿವಲ್ಲ ಅಷ್ಟೇ. ಅದು ಎಷ್ಟೋ ಸಂತೋಷ ತೃಪ್ತಿ ಐತೆ ಅಂದರೂ ಕೂಡ ಈ ಸಾಲ ಹರಿಯೋರಿಗೆ ಸ್ವಲ್ಪ ಟೆನ್ಷನ್ನ ರೀ ಮನುಷ್ಯಾಗ. ಅವರು ಇದು
ಮಾಡ್ಕೊಂಬಿಟ್ರ ಏನು ಸಾಲಗಾರ ಪದೇ ಪದೇ ಅಂದ್ರೆ ನಮ್ಗೆ ಸಾಲ ಮಾಡಿದ್ದ ಗೊತ್ತಿಲ್ಲ ರೀ 8 ವರ್ಷದಾಗ ನಮ್ಮ ಜೀವನದಾಗ. ಏನೋ ನಾವು ಕೊಟ್ಟೀವಿ,
ಬಾಡಿಗೆ ಮನ್ಯಾಗ ಅದೀವಿ ಅಂತಂದ್ರು ಬ್ಯಾರೆದವ್ರು ಕೊಟ್ಟಿವ್ರಿ, ಆಮೇಲೆ ಏನು ಗೊತ್ತ ಅಭ್ಯಾಸ.
ಎಷ್ಟು ಲಕ್ಷ ಲಕ್ಷಗಟ್ಟಲೆ ಬೇರೆಯವ್ರಿಗೆ ದುಡ್ಡು ಕೊಟ್ಟು ನಾವು ಸಾಲ ಕೊಡ್ತಿದ್ವಿ. ಅದು ಎಲ್ಲೂ 1 ರೂಪಾಯಿ ಸಾಲ ಅನ್ನೋದು ಮಾಡಿದ್ದಿಲ್ಲ ನಾವು 8 ವರ್ಷ ಜೀವನ ಸಂಸಾರ ಮಾಡಿದ್ರು ಕೂಡ. ಮತ್ತು ಇದು ಮನೆ ಮತ್ತು ಸಣ್ಣ ಕೆಲಸ ಅಲ್ರಿ, ಮನೆ ಹಾಕ್ಸ್ಕೊಂಡ್ಮೇಲೆ ಮತ್ತು ಸಾಲ ಅದು ಸಹಜ ಅದು. ಹಂಗಾರಿ ಟೈಮ್ ಹಿಂಗೆ ಬರಲ್ಲ. ನೀವು ನನಗೆ ಧೈರ್ಯ ಹೇಳೋರು, ನೀವು ಏನು ಈ ಪರಿ ಮಾಡಿದ್ರೆ ಹೆಂಗೆ?
ಎಲ್ಲ ಟೈಮ್ ಒಂದೇ ಥರ ಇರಂಗಿಲ್ಲ, ಒಂಥರ ಬೇಜಾರಾಗತೈತಿ, ಏನು ಮಾಡೋದು.
ಅಂದ್ರೆ ಅಂಗಡಿ ತನಕ ಬರೋತನ ಯಾರಿಗೂ ಇಟ್ಕೊಂಡಿಲ್ಲ. ಈಗ ನಿನಗೇನು ಕಡಿಮೆ ಆಗೈತೋ, ಏನು ಕಡಿಮೆ ಆಗೈತಿ, ನೀ ದುಡಿತೀಯಲ್ಲ ಮನ್ಯಾಗ ಏನು ಅದನ್ನ ತಂದು ಇಟ್ಬಿಡ್ತಾರೆ ಅವ್ರು. ಯೂಟ್ಯೂಬ್ ಮಾಡಾಕತ್ತ ಆಕಿಗೂ ರೊಕ್ಕ ಬರ್ತೈತಿ, ಏನು ಮಾಡ್ತೀರ ನೀವು ಅಂತ ಪ್ರಶ್ನೆ ಆಗ್ತಾರಲ್ಲ. ಇವನು ನಂಬಿಕೆ ಬ್ಯಾನ್ ಅವ್ರಿಗೆ ಆಗ್ಬಿಡ್ತಾನೆ ಅನ್ಸ್ಬಿಡುತ್ತೆ ನನಗೆ. ಹಿಂಗೆ ಅನ್ನಾಕತ್ಬಿಟ್ಟಾರು. ಅವರು ದುಡಿತಾರ, ನೀನು ದುಡಿತಿ, ಅವರು ದುಡಿತಾರ, ನೀನು ದುಡಿತಿ.
ಏನು ಯೂಟ್ಯೂಬಿಂದ ಏನ್ರ ಒಟ್ಟು ಹಂಗೆ ಏನೋ ಖಾಲಿ ಕುಂದ್ರದನ ಆಟ ಈ ಊಟದ ಉಪ್ಪಿನಕಾಯಿ ಇದ್ದಂಗೆ ಒಟ್ಟಿನಲ್ಲಿ ಅಷ್ಟು ಇರ್ತೈತೆ ಅಷ್ಟ.
ಊಟದಾಗ ಉಪ್ಪಿನಕಾಯಿ ಇದ್ದಂಗೆ ಅವ್ರದ್ದು ಐತೆ ಅಷ್ಟೇ ರೀ.
ಆದ್ರೆ ಎಲ್ಲರೂ ಅದನ್ನ ದೊಡ್ಡದು, ಏ ಆಕಿ ದುಡಿತಾ, ಆಕಿ ದುಡಿತಾ ಅಂತ, ಇಬ್ರು ದುಡಿತಾರ ಅವ್ರ ಮನ್ಯಾಗ, ಇಬ್ರು ದುಡಿತಾರ ಅವ್ರ ಮನ್ಯಾಗ ಅಂದಂಗೆ ಆಗ್ಬಿಟ್ಟೈತೆ ಅದು.
ಗೊತ್ತಿದ್ದವ್ರು ಹೊರಗೆ, ಗೊತ್ತಿದ್ದವ್ರ ಮನ್ಯಾಗ ಅದನ್ನ ಅರ್ಥ ಮಾಡ್ಕೊಂಡು ಹೆಂಗೆ ಮಾಡ್ತಾರಲ್ಲ, ಬೇಕಂತ ಮಾಡ್ತಾರೋ ಬೇಡ ಅಂತ ಮಾಡ್ತಾರೋ ಗೊತ್ತಾಗಂಗಿಲ್ಲ. ಅದ ಭಾಳ ಬೇಜಾರಾತು.
ಬಿಡ, ಇದಿಷ್ಟು ಭಾಳ ಕೊಂಬದೆಲ್ಲ ಉಂಡು ಖಾಲಿ ಮಾಡಿಬಿಡ್ರಿ, ಹೋಗಿ ಮಕ್ಕೋರಿ. 11:30 ಹಾಕೊಂತೇನ್ರಿ ಮತ್ತೆ ನಾವು ಇಷ್ಟು ಮಾತಾಡತ್ಲೆ. ಫಸ್ಟ್ ಟೈಮ್ ನಾನು ಅವ್ರನ್ನ ಉಪವಾಸ ಮಕ್ಕೊಂಡಿದ್ನಿ, ಎಬ್ಬಿಸ್ಕೊಂಡು ಊಟ ಮಾಡ್ಸಾಕತ್ತಿದ್ದು. ನನಗೆ ಸುಮಾರು ಸಲ ಮಾಡ್ಯಾರ, ಇವತ್ತು ನಾನು ಮಾಡು.
ಹ್ಞೂ.
ಇನ್ನು ಒಂದು ತುತ್ತು, ಎರಡು ತುತ್ತು, ಮೂರು ತುತ್ತು, ನಾಲ್ಕು ತುತ್ತು, ಐದು ತುತ್ತು ಐತೆ ನನ್ನ ಕೈಲಿ ಅಷ್ಟೆ. ಖಾಲಿ ಮಾಡಿಬಿಡ್ರಿ ಬೇಗ ಬೇಗ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ರೀ. ಟೈಮ್ ಭಾಳ ಆಗೈತಿ, ಮತ್ತು ನಾವು ಬೇಗ ಎದ್ದೇಳ್ಬೇಕು. ಮನ್ವಿತಿಗ ಇದು ಅಷ್ಟು ಮೇಕಪ್ ಮಾಡಿ ಕಾಸ್ಟ್ಯೂಮ್ಸ್ ಹಾಕಿ ಕಳಿಸ್ಬೇಕು. ದಿನ ಯೂನಿಫಾರ್ಮ್ ಹಾಕಿ ಕಳ್ಸೋದಕ್ಕೆ ಅಲ್ಲಿಗೆ ಓಡಾಡ್ಬಿಡ್ತೀನಿ. ಇನ್ನು ನಾಳೆ
ಬೇಡ ಬಿಡು, ನಾಳೆ ದೂರ ಆಗೋದು ಸ್ಕೂಲ್ ಮತ್ತು ಸುಮ್ಮನೆ
ಅಲ್ಲ ನಂಗೆ ಹಂಗೆ
ಸೆಲೆಬ್ರೇಟ್ ಮಾಡತ್ತೇನೆ ಅಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಬೆಳಗ್ಗೆ ಬೆಳಗ್ಗೆ 8:30 ಎಲ್ಲ ಆಗ್ಬೇಕು, ನಾಷ್ಟ ಟಿಫಿನ್ ಎಲ್ಲ ಆಗ್ಬೇಕು, ರೆಡಿ ಮಾಡ್ಕೊಳ್ಸೋದು.
ಆಮೇಲೆ ಅವನು ಅವ್ನ ಇಷ್ಟು ಕ್ಯಾರಿ ಮಾಡ್ಕೊಂಡು ಹೋಗೋದೇ ಕಷ್ಟ ಐತ್ರಿ. ಮೈ ಮೇಲೆ ಮೇಲೆ ಡ್ರೆಸ್ ಇರಲ್ಲ ಅವ್ರಿಗೆ, ಒಡವೆ ಎಲ್ಲ ಹಾಕಿರ್ತೀವಿ.
ಬೇಡ, ನಮಗೂ ಅಷ್ಟು ಮನಸ್ಸರಿಲ್ಲ, ಅವ್ರು ರೆಡಿ ಮಾಡಿ ಅಷ್ಟು ಏನೈತಿ ಬೇಕು.
ಮತ್ತೆ ಕೈಯಾಗ ಅದು ಮತ್ತೆ ಸ್ಕೂಲ್ ಬ್ಯಾಗ್ ಐತ್ರಿ, ಮತ್ತೆ ಟಿಫನ್ ಬ್ಯಾಗು ಇರುತ್ತೆ. ಅವಿಷ್ಟು ಕಾಸ್ಟ್ಯೂಮ್ಸ್ ಹಾಕೊಂಡು ಅವನ್ನ ಕ್ಯಾರಿ ಮಾಡೋದೇ ಕಷ್ಟ ಐತಿ.
ನಾವು ಮನೆ ನೋಡೋ ಖುಷಿ ಪಟ್ಟು ಪಡೋಣಂತ.